ವಿಚಾರಣಾ ಸಮಿತಿ ಇನ್ಕ್ವೈರಿ ಕಮಿಟಿ ಎನ್ನುವುದು ಒಂದು ನಿರ್ದಿಷ್ಟ ಘಟನೆ, ದೂರು ಅಥವಾ ಸಮಸ್ಯೆಯ ಬಗ್ಗೆ ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು ಮತ್ತು ಆಳವಾದ ತನಿಖೆ ನಡೆಸಲು ನೇಮಕಗೊಂಡ ಒಂದು ಅಧಿಕೃತ ತಂಡವಾಗಿದೆ. ಸಾಮಾನ್ಯವಾಗಿ ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಕಂಪನಿಗಳು ಅಥವಾ ಸಂಘ ಸಂಸ್ಥೆಗಳಲ್ಲಿ ಯಾವುದಾದರೂ ಭ್ರಷ್ಟಾಚಾರ, ನಿಯಮಗಳ ಉಲ್ಲಂಘನೆ ಅಥವಾ ಅವಘಡಗಳು ಸಂಭವಿಸಿದಾಗ ಇಂತಹ ಸಮಿತಿಗಳನ್ನು ರಚಿಸಲಾಗುತ್ತದೆ. ವಿಚಾರಣಾ ಸಮಿತಿಯ ಪ್ರಮುಖ ಕಾರ್ಯಗಳು ಈ ಕೆಳಗಿನಂತಿವೆ. ಒಂದು. ಮಾಹಿತಿ ಮತ್ತು ಸಾಕ್ಷ್ಯಗಳ ಸಂಗ್ರಹಣೆ. ಸಮಿತಿಯ ಮೊದಲ ಕೆಲಸವೆಂದರೆ ಸಂಬಂಧಪಟ್ಟ ವಿಷಯಕ್ಕೆ ಪೂರಕವಾದ ದಾಖಲೆಗಳು, ಪತ್ರಗಳು ಮತ್ತು ಇತರ ಸಾಕ್ಷ್ಯಗಳನ್ನು ಕಲೆಹಾಕುವುದು. ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುವುದು ಇದರಲ್ಲಿ ಸೇರಿದೆ. ಎರಡು. ಹೇಳಿಕೆಗಳ ದಾಖಲಾತಿ. ಘಟನೆಗೆ ಸಂಬಂಧಿಸಿದ ವ್ಯಕ್ತಿಗಳನ್ನು, ಸಾಕ್ಷಿಗಳನ್ನು ಅಥವಾ ಆರೋಪ ಎದುರಿಸುತ್ತಿರುವವರನ್ನು ಸಮಿತಿಯು ವಿಚಾರಣೆಗೆ ಒಳಪಡಿಸುತ್ತದೆ. ಅವರ ಹೇಳಿಕೆಗಳನ್ನು ಅಧಿಕೃತವಾಗಿ ದಾಖಲಿಸಿಕೊಳ್ಳಲಾಗುತ್ತದೆ. ಮೂರು. ಸತ್ಯಾಸತ್ಯತೆಯ ವಿಶ್ಲೇಷಣೆ. ಸಂಗ್ರಹಿಸಿದ ಸಾಕ್ಷ್ಯಗಳು ಮತ್ತು ನೀಡಲಾದ ಹೇಳಿಕೆಗಳನ್ನು ಸಮಿತಿಯು ಕೂಲಂಕಷವಾಗಿ ಪರಿಶೀಲಿಸುತ್ತದೆ. ನಡೆದ ಘಟನೆಗೆ ಯಾರು ಕಾರಣ, ಎಲ್ಲಿ ತಪ್ಪು ನಡೆದಿದೆ ಎಂಬುದನ್ನು ವೈಜ್ಞಾನಿಕವಾಗಿ ಅಥವಾ ತಾರ್ಕಿಕವಾಗಿ ವಿಶ್ಲೇಷಿಸುತ್ತದೆ. ನಾಲ್ಕು. ವರದಿ ಸಿದ್ಧಪಡಿಸುವಿಕೆ. ತನಿಖೆ ಪೂರ್ಣಗೊಂಡ ನಂತರ ಸಮಿತಿಯು ತನ್ನೆಲ್ಲಾ ಸಂಶೋಧನೆಗಳನ್ನು ಒಳಗೊಂಡ ಒಂದು ಸಮಗ್ರ ವರದಿಯನ್ನು ಸಿದ್ಧಪಡಿಸುತ್ತದೆ. ಇದರಲ್ಲಿ ಘಟನೆಯ ವಿವರಗಳು ಮತ್ತು ತನಿಖೆಯ ಹಂತಗಳನ್ನು ನಮೂದಿಸಲಾಗುತ್ತದೆ. ಐದು. ಶಿಫಾರಸುಗಳನ್ನು ನೀಡುವುದು. ವರದಿಯ ಕೊನೆಯಲ್ಲಿ ಸಮಿತಿಯು ತನ್ನ ಸಲಹೆಗಳನ್ನು ನೀಡುತ್ತದೆ. ಉದಾಹರಣೆಗೆ, ತಪ್ಪಿತಸ್ಥರಿಗೆ ಯಾವ ರೀತಿಯ ಶಿಕ್ಷೆ ನೀಡಬೇಕು, ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಆರು. ಪಾರದರ್ಶಕತೆ ಕಾಪಾಡುವುದು. ಸಾರ್ವಜನಿಕವಾಗಿ ಅಥವಾ ಸಾಂಸ್ಥಿಕವಾಗಿ ನಂಬಿಕೆಯನ್ನು ಉಳಿಸಿಕೊಳ್ಳಲು ಯಾವುದೇ ಪಕ್ಷಪಾತವಿಲ್ಲದೆ ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ನ್ಯಾಯವನ್ನು ಎತ್ತಿಹಿಡಿಯುವುದು ಈ ಸಮಿತಿಯ ಮುಖ್ಯ ಉದ್ದೇಶವಾಗಿರುತ್ತದೆ. ಗಮನಿಸಿ, ವಿಚಾರಣಾ ಸಮಿತಿಯು ಕೇವಲ ಶಿಫಾರಸು ಮಾಡುವ ಅಧಿಕಾರ ಹೊಂದಿರುತ್ತದೆ. ಅಂತಿಮ ನಿರ್ಧಾರ ಅಥವಾ ಶಿಕ್ಷೆ ಪ್ರಕಟಿಸುವ ಅಧಿಕಾರ ಸಾಮಾನ್ಯವಾಗಿ ಸಮಿತಿಯನ್ನು ನೇಮಿಸಿದ ಮೇಲಧಿಕಾರಿಗಳಿಗೆ ಅಥವಾ ಸರ್ಕಾರಕ್ಕೆ ಇರುತ್ತದೆ. ಈ ವಿಷ.